ನಮಸ್ಕಾರ ವೀಕ್ಷಕರೇ, DMK ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಯಶಸ್ವಿಯಾದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮುಧೋಳ್. ದಿವಂಗತ ಡಾಕ್ಟರ್ ಸುನಿಲ್ ಪೂಜಾರಿಯವರ ಪ್ರಥಮ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ನಡೆದ ಆರೋಗ್ಯ ಶಿಬಿರದಲ್ಲಿ ಹಲವಾರು ಕಾಯಿಲೆಗಳಿಗೆ ಒಂದೇ ಸೂರಿನಡಿ ಚಿಕಿತ್ಸೆ ಹಾಗೂ ತಪಾಸಣೆ ನೀಡಲಾಯಿತು. ಸಮೃದ್ಧಿ ಗೆಳೆಯರ ಬಳಗ ಹಾಗೂ ರೋಟರಿ ಸಂಸ್ಥೆ ಮುಧೋಳ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆರೋಗ್ಯ ಶಿಬಿರದಲ್ಲಿ ಮುಧೋಳ್ ನಗರ ಸೇರಿದಂತೆ ಪ್ರತಿಷ್ಠಿತ ಆಸ್ಪತ್ರೆಯ ವೈದ್ಯರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಒಂದು ದಿನದ ಉಚಿತ ಸೇವೆ ಒದಗಿಸಿದರು. ಸರಳ ಹಾಗೂ ಸೌಮ್ಯ ಸ್ವಭಾವದ ಡಾಕ್ಟರ್ ಸುನಿಲ್ ಪೂಜಾರಿ ಅವರು ಅಲ್ಪಾವಧಿಯ ಸಾಮಾಜಿಕ ಸೇವೆ, ವೈದ್ಯಕೀಯ ಸೇವೆ ಸಲ್ಲಿಸಿ ಮರೆಯಾದವರು. ಇವರು ಅಂದುಕೊಂಡು ಸಾಮಾಜಿಕ ಕನಸುಗಳನ್ನು ಅವರ ಸ್ನೇಹ ಬಳಗ, ಸಮೃದ್ಧಿ ಗೆಳೆಯರ ಬಳಗ ಹಾಗೂ ರೋಟರಿ ಸಂಸ್ಥೆ ನನಸು ಮಾಡಲು ಸಾಮಾಜಿಕ ಸೇವೆ ಹಮ್ಮಿಕೊಳ್ಳುವ ಮೂಲಕ ಡಾಕ್ಟರ್ ಸುನಿಲ್ ರವರ ಸಾರ್ಥಕ ಸೇವೆಯನ್ನು ಮತ್ತೊಮ್ಮೆ ಮುಧೋಳ್ ಜನತೆಗೆ ನೆನಪಿಸಿದ್ರು.
ಪೂಜಾರಿ ಸರ್ ಅವರ ಪ್ರಥಮ ಪುಣ್ಯ ಸ್ಮರಣೆಯ ಸಲುವಾಗಿ ಹಮ್ಮಿಕೊಂಡಿದ್ದ ಹೆಲ್ತ್ ಚೆಕಪ್ ಕ್ಯಾಂಪ್ನ ಎಲ್ಲಾ ರೀತಿಯ ಡಾಕ್ಟರ್ಗಳು ಬಂದು ತಪಾಸಣೆ ಮಾಡುತ್ತಿದ್ದಾರೆ. ನಾನು ಡಾಕ್ಟರ್ ವಿಜಯ್ ತಮ್ಮನಗೌಡರು, ಜನರಲ್ ಫಿಸಿಷಿಯನ್. ನಮ್ಮ ಡಿಪಾರ್ಟ್ಮೆಂಟ್ನ ಇನ್ನೊಬ್ಬರು ಡಾಕ್ಟರ್ ಆದ ಚಿನ್ಮಯ್ ನಾಯಕ್ ಸರ್ ಮತ್ತು ಎಂಡೋಕ್ರಿನಾಲಜಿಸ್ಟ್ ಆದ ಮಂಜುನಾಥ್ ದೊಡ್ಡಮನಿ ಸರ್ ಯಶಸ್ವಿಗೊಳಿಸಿದ್ದೀವಿ ಈ ಕ್ಯಾಂಪಿನ. ಇದರ ಸದುಪಯೋಗವನ್ನು ಬಹಳಷ್ಟು ಪೇಷಂಟ್ಗಳು ತಗೊಂಡಿದ್ದಾರೆ ಎಂದು ನಾನು ಹೇಳ ಬಯಸುತ್ತೇನೆ. ಮತ್ತು ಇಲ್ಲಿ ನಾನಾ ನಮೂನೆಯ ಡಾಕ್ಟರ್ಗಳಾದ ಎಲುಬು ಕೀಲ ತಜ್ಞರಾದ ಮಲಗಾನ್ ಸರ್, ಹುಣಸಿಕಟ್ಟಿ ಸರ್ ಮತ್ತು ನಮ್ಮ ಇನ್ನೋರ್ವ ಡಾಕ್ಟರ್ ಆದ ಉದಪುಡಿ ಸರ್ ಅವರು ಈ ಕ್ಯಾಂಪಿನ ಯಶಸ್ವಿಗೊಳಿಸಲು ಬಹಳ ಮುಖ್ಯರಾಗಿದ್ದಾರೆ.
ಮೆಮೋರಿಯಲ್ ಸ್ಕೂಲ್ನಲ್ಲಿ ಡಾಕ್ಟರ್ ಸುನೀಲ್ ಪೂಜಾರ್ ಅವರ ಪ್ರಥಮ ಪುಣ್ಯ ಸ್ಮರಣವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಾವು ಶ್ರೀ ಸದ್ಗುರು ರಾಯಲಿಂಗೇಶ್ವರ್ Paramedical College students, nursing student, DMLT, DOT ನಾವೆಲ್ಲರೂ ಸೇರಿ ಸೋಷಿಯಲ್ ವರ್ಕ್ ಮಾಡುವ ಸಲುವಾಗಿ ಇಲ್ಲಿ ಜಾಯಿನ್ ಆಗಿದ್ದೇವೆ.
ಸುನಿಲ್ ಪೂಜಾರಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ. ಅವನ ಬಗ್ಗೆ ಒಂದೇ ಒಂದ್ ಮಾತು ಹೇಳ್ಬೇಕಂದ್ರ, ವ್ಯಕ್ತಿತ್ವಕ್ಕೆ ದರ್ಪಣ ಹಿಡಿದು, ವ್ಯಕ್ತಿ ನಿರ್ಮಾಣಕ್ಕೆ ಜೀವನ ಸಂದರ್ಶನ ನೀಡಿ, ಬಡವರ ಬಾಳಿಗೆ ದಾರಿ ದೀಪವಾಗಿ, ರೋಗಿಗಳ ಸಂಜೀವಿನಿಯಾಗಿ ಮುಧೋಳ್ ನಗರದ ಜನಮಾನಸದಲ್ಲಿ, ಮನೆ ಮನಗಳಲ್ಲಿ ಅವರ ಒಂದು ಕಾರ್ಯವನ್ನು ನೆನಪಿರುವಂತಹ ಒಂದು ಶ್ಲಾಘನೀಯ ಕಾರ್ಯವನ್ನು ಮಾಡಿದ್ದಾರೆ. ಅವರ ಒಂದು ಈ ಜನಸೇವೆ ಮತ್ತು ಅವರ ಒಂದು ಸಾಮಾಜಿಕ ಕಳಕಳಿ ಮತ್ತು ಹಾಗೂ ಸ್ನೇಹಿತರಿಗೆ ಕೊಡುವಂತಹ ಒಂದು ಸಲಹೆ, ಮಾರ್ಗದರ್ಶನ ಅಪಾರವಾಗಿತ್ತು. ಅವರು ಕೇವಲ ತಮ್ಮ ಒಡನೆ ಕಲ್ತಂತ ಒಂದು ಸ್ನೇಹಿತರು ಎಷ್ಟೇ ಸ್ನೇಹಿತರಾಗದೆ ಇಡೀ ಮುಧೋಳ ಜನತೆಯ ಪ್ರತಿಯೊಬ್ಬರಿಗೂ ಸ್ನೇಹಿತರಂತೆ ಅವರು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದರು. ಪ್ರತಿಯೊಬ್ಬರ ಬಡವರ ಕಷ್ಟಕ್ಕೆ ಸ್ಪಂದಿಸುವಂತ ಹೃದಯ ಅವರದಾಗಿತ್ತು. ಒಬ್ಬ ಮಹಾನ್ ವ್ಯಕ್ತಿತ್ವ, ಚೇತನ. ಅವ್ರನ್ನ ಕಳೆದುಕೊಂಡ ಒಂದು ನೆನಪಿನಲ್ಲಿ ನಾವಿವತ್ತು ಅವರ ಪ್ರಥಮ ಪುಣ್ಯ ಸ್ಮರಣಾರ್ಥವಾಗಿ ನಾವೊಂದು ರೋಟರಿ ಸಂಸ್ಥೆ ಹಾಗೂ ಸಮೃದ್ಧಿ ಸಂಗಮ ಗೆಳೆಯರ ಬಳಗದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಇಟ್ಟಿದ್ದೆವು. ಮುಂಜಾನೆ ಉದ್ಘಾಟನೆ ಡಾಕ್ಟರ್ ಕುಬ್ಸದ್, ಖ್ಯಾತ ವೈದ್ಯರಾದ ಡಾಕ್ಟರ್ ಕುಬ್ಸದ್ ಅವರ ಒಂದು ನೇತೃತ್ವದಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಅದಕ್ಕೂ ಜನ ಬಹಳ ಈಗ ಈ ಒಂದು ಉಚಿತ ಶಿಬಿರಕ್ಕೆ ಸಾಕಷ್ಟು ಜನ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಪಂದನೆಯನ್ನು ನೀಡುತ್ತಿದ್ದಾರೆ. ನಮ್ದೊಂದು ಟಾರ್ಗೆಟ್ ಏನಾಗಿತ್ತು ಅಂತ 400 ಜನ ಪೇಷಂಟ್ಗಳು ಬರ್ತಾ ಇತ್ತು. ಅದನ್ನು ಮೀರಿಸ ಈಗ ನಮ್ಮಲ್ಲಿ ರಿಜಿಸ್ಟರ್ ಆಗ್ಯಾವು. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತಿದೆ ಅಂತ ನಾ ಹೇಳಲಿಕ್ಕೆ ಬಯಸ್ತೇನೆ.
ಈ ವಾಹಿನಿಯ ಮುಖಾಂತರ ನಾನು ಕೇಳೋದೇನಪ್ಪಾ ಅಂದ್ರ, ಈ ಒಂದು ನಮ್ಮ ಗೆಳೆಯರ ಬಳಗ ಹೊರತಾಗಿ ಯಾರೇ ಅವನ ಕುರಿತಾಗಿ ಕಾರ್ಯಕ್ರಮ ಮಾಡಿದ್ರು ನಾವು ಮುಕ್ತವಾಗಿ ಅಥವಾ ಸ್ವಯಂ ಪ್ರೇರಿತವಾಗಿ ಸ್ವ ಇಚ್ಛೆಯಿಂದ ಅಲ್ಲಿ ಹೋಗಿ ನಾವು ಭಾಗವಹಿಸುವುದು, ಸಹಕಾರ ನೀಡುವುದು ನಮ್ಮ ಒಂದು ಆದ್ಯ ಕರ್ತವ್ಯ. ಅಂದಾಗಲೇನೆ ಅವನ ಆತ್ಮಕ್ಕೆ ಅದು ನಿಜವಾದ ಶಾಂತಿ ಕೊಟ್ಟಂಗ ಆಕತಿ ಮತ್ತ ಅವನ ಧ್ಯೇಯೋದ್ದೇಶಗಳನ್ನ ನಾವು ಪಾಲಿಸಿದಂತಾಕೈತಿ. ಅದಕ್ಕ ನಾವು ಎಲ್ಲಾ ಒಂದು ಸಮಾನ ಮನಸ್ಕರಾಗಿ ಅವನ ಒಂದು ಕೆಲಸ ಕಾರ್ಯಗಳನ್ನ 100% ಅಥವಾ ಪ್ರತಿಶತ 100ರಷ್ಟು ಆಗ್ಲಿಕ್ಕಂದ್ರೆ ಅಷ್ಟೇ ಹೊತ್ತು ನಾವು ಕೆಲವೊಂದಿಷ್ಟು ಕಾರ್ಯಗಳನ್ನ ನಾವು ಮುಂದುವರಿಸಿಕೊಂಡು ಹೋಗ್ಬೇಕು. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಅವನಲ್ಲಿ ಇರ್ತಕ್ಕಂಥ ಭಾವನೆ, ಅವನಲ್ಲಿ ಯಾವುದೇ ದ್ವೇಷ ಅಸೂಯೆ ಇದ್ದಿದ್ದಿಲ್ಲ. ಅಂತ ಒಂದು ಭಾವನೆ ನಮ್ಮಲ್ಲಿ ರೂಢಿಸಿಕೊಳ್ಬೇಕು. ಅದನ್ನ ಒಂದು ಮುರಿಸ್ಕೊಂಡು ಮುಂದುವರಿಸಿಕೊಂಡು ಹೋದ್ರೆ ಎಲ್ಲಾ ಗೆಳೆಯರ ಬಳಗ ಅತಿ ಸಮೃದ್ಧಿಯಾಗಿ ಆತನ ಒಂದು ನೆನಪಿನಲ್ಲಿ ಸಾಕಷ್ಟು ಕಾರ್ಯಗಳನ್ನ ಮಾಡಬಹುದು. ಮತ್ತೆ ಇವತ್ತಿನ ಈ ಒಂದು ಶಿಬಿರದ ಮೂಲಕ ತಿಳಿಸುವುದೇನೆಂದರೆ, ಇವತ್ತಿನ ಶಿಬಿರ ಅತ್ಯಂತ ಯಶಸ್ವಿಯಾಗಿದೆ. ಒಂದು 300ಕ್ಕೂ ಹೆಚ್ಚು ಕ್ರಾಸ್ ಆಗಿದಾವೆ. ಈಗ ಒಂದು 400 ಕ್ಕಿಂತ ಮೇಲೆ ರೋಗಿಗಳು, ಪೇಷಂಟ್ಗಳು ಬರುವಂತ ಒಂದು ಸಾಧ್ಯತೆ ಇದೆ. ಈಗಾಗಲೇ 300 ದಾಟಿದಾವೆ. ಮುಂದ ಇದನ್ನ ಪ್ರತಿ ವರ್ಷ ನೆರವೇರಿಸಿಕೊಂಡು ಹೋಗ್ತೀವಿ. ಇವತ್ತಿನ ದಿವಸ ಮುಖ್ಯ ಅತಿಥಿಯಾಗಿ ಸಾಕಷ್ಟು ಒಂದು ಮಹನೀಯರು, ವೈದ್ಯರು ಮತ್ತ ಎಲ್ಲಾ ತಜ್ಞ ವೈದ್ಯರು ಅವರ ಒಂದು ಸೇವೆಗಾಗಿ ಈ ಒಂದು ಶಿಬಿರದ ಮುಖೇನ ಆಗಮಿಸಿದ್ದಾರೆ. ಇವತ್ತಿನ ಒಂದು ಸಭೆ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ಶಿವಾನಂದ ಕುಬ್ಸದ್ ಸರ್, ಖ್ಯಾತ ಸಾಹಿತಿಗಳು, ಅವರು ಖ್ಯಾತ ವೈದ್ಯರು ಕೂಡ, ಶಸ್ತ್ರಚಿಕಿತ್ಸರು ಕೂಡ ಅವರು ವಹಿಸಿದ್ದರು. ಅದೇ ರೀತಿ ನಮ್ಮ ನಗರದ ಹಿರಿಯ ವೈದ್ಯರಾದಂತ ಡಾಕ್ಟರ್ ಮೋಹನ್ ಬಿರಾದರ್ ಅವರು, ಅದೇ ರೀತಿ ನಮ್ಮ ಶ್ರೀ ಡಾಕ್ಟರ್ KL Udupudi ಅವರು, ಮತ್ತು ಬಾಲ್ಯದ ಸ್ನೇಹಿತರಾದ, ಅತ್ಯಂತ ನೆಚ್ಚಿನ ಸ್ನೇಹಿತರಾದಂತ ಶ್ರೀ ದಯಾನಂದ್ ಪಾಟೀಲ್ ಸರ್, ಇನ್ನೂ ಹಲವಾರು ಎಲ್ಲ ವೈದ್ಯರು ಆಗಮಿಸಿ ಈ ಒಂದು ಬಿಲ್ ಮೆಮೊರಿ ಸ್ಕೂಲ್ನಲ್ಲಿ ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡಿದರು. ಆ ಒಂದು ಪ್ರೇರಣೆ ಪ್ರಯುಕ್ತವಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಸಾಂಗವಾಗಿ ಜರುಗ್ತಾ ಇದೆ. ಈ ಒಂದು ಶಿಬಿರ ಬಹಳ ಸಾಂಗವಾಗಿ ಜರುಗ್ತಾ ಇದೆ. ಈ ಒಂದು ಸೇವೆಯ ಒಂದು ಇದು ಏನದಲ್ಲ, ಎಲ್ಲರಿಗೂ ಸಲ್ಲಬೇಕಾದದ್ದು.
ಇದಾಗಿತ್ತು ಇವತ್ತಿನ DMK ನ್ಯೂಸ್. ನಮಸ್ತೆ.